ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮೃತರ ಕುಟುಂಬಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದ ಚಿನ್ಮಯಿ ತಂದೆ, ಸರ್ಕಾರ ಸರಿಯಾದ ಕ್ರಮ ತಗೊಂಡಿದ್ರೆ ಇವತ್ತು ನನ್ನ ಮಗಳು ಇರ್ತಾ ಇದ್ಲು, ಕಳ್ಕೊಳ್ತಾ ಇರ್ಲಿಲ್ಲ ನಾವು ಅಂತ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ಕಣ್ಣೀರ್ ಹಾಕಿದ್ದಾರೆ. ಲಕ್ಷಾಂತರ ಜನ ರಾಜ್ಯದಲ್ಲಿ ಸೇರಿದ್ದು ಇದೇ ಮೊದ್ಲ? ಇತ್ತೀಚೆಗೆ ನೋಡೋದಾದ್ರೆ ಪುನೀತ್ ಅವರ ಶವಯಾತ್ರೆಯಲ್ಲಿ ಲಕ್ಷಾಂತರ ಜನ ಸೇರ್ಲಿಲ್ವಾ? ಆಗ್ಯಾಕಿಂತಹ ಯಾವುದೇ ಘಟನೆಗಳು ನಡೀಲಿಲ್ಲ? ಇಲ್ಲ ಆಯ್ತು ಅಂದ್ರೆ ಸರ್ಕಾರದ ನಿರ್ಲಕ್ಷ್ಯವೇ ಕಾರಣ. ಸರ್ಕಾರ ತನ್ನ ಕ್ರೆಡಿಟ್ ಅನ್ನ ಪಡೆದುಕೊಳ್ಳೋಕೆ ತನಗೆ ಇಂಪಾರ್ಟೆಂಟ್ ಅಂದ್ರೆ ತನ್ನ ಕ್ರೆಡಿಟ್ ತಗೊಳ್ಳೋದೇ ಇಂಪಾರ್ಟೆಂಟ್ ಆಗ್ಬಿಡ್ತವ್ರಿಗೆ. ಹತ್ತೊಂಬತ್ತು ವರ್ಷ ಸ್ವಾಮಿ ನನ್ನ ಮಗಳನ್ನ ಸಾಕಿ ಸಲಹಿದ್ವಿ, ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸಿದ್ವಿ ನಾವು, ಮಗಳನ್ನ ಕಳ್ಕೊಂಡಿದ್ದೀನಿ ನಾನು. ಇದರ ನೇರ ಹೊಣೆಯನ್ನ, ನನ್ನ ಮಗಳ ಸಾವಿನ ಹೊಣೆಯನ್ನ ಸರ್ಕಾರವೇ ಹೊತ್ಕೊಳ್ಬೇಕು, ಕಾಂಗ್ರೆಸ್ ಸರ್ಕಾರವೇ ಹೊತ್ಕೊಳ್ಬೇಕು ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಡಿ ಹಿಡಿ ಶಾಪ ಹಾಕಿದ್ದಾರೆ ತನ್ನ ಕಣ್ಣೀರಿನ ಜೊತೆಗೆ. ಇನ್ನು ಚಿನ್ಮಯ್ ಅವರ ತಂದೆ ಜೊತೆಗೆ ನನ್ನ ಕಲ್ಲೀಗ ಶಮಿ ಶೆಟ್ಟಿ ಒಂದು ಚಿಟ್ಚಾಟ್ ನಡೆಸಿದ್ದಾರೆ. ಯಾವ ರೀತಿಯ ಅಳಲು ತೋಡ್ಕೊಂಡ್ರು ಚಿನ್ಮಯ್ ತಂದೆ ಈ ಕ್ಷಣದಲ್ಲಿ ನೋಡ್ತಾ ಹೋಗೋಣ.
ನಮಸ್ತೆ ವೀಕ್ಷಕರೇ, ಆರ್ ಸಿ ಬಿ ಕಪ್ ಗೆದ್ದಂತಹ ಸಂದರ್ಭದಲ್ಲಿ ವಿಜಯೋತ್ಸವ ಕರ್ನಾಟಕದಲ್ಲಿ ಮಾಡಬೇಕು ಅನ್ನುವಂತಹ ಕಾರಣಕ್ಕೆ ಯಾರದ್ದೋ ನಿರ್ಲಕ್ಷ್ಯಕ್ಕೆ ಹನ್ನೊಂದು ಜನ ಅಮಾಯಕರು ಬಲಿಯಾಗ್ತಾರೆ. ನನ್ನ ಜೊತೆ ಚಿನ್ಮಯ್, ಅದೇ ಹನ್ನೊಂದು ಜನರಲ್ಲಿ ಒಬ್ಬರಾದಂತಹ ಚಿನ್ಮಯ್ ಅವರ ತಂದೆ ಇದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತೀನಿ. ಸರ್ ನಮಸ್ತೆ. ಚಿನ್ಮಯ್ ಅವ್ರ ತಂದೆ ನೀವು. ಚಿನ್ಮಯ್ ಅವರು ಆರ್ ಸಿ ಬಿ ವಿಜಯೋತ್ಸವಕ್ಕೆ ಹೋಗಿದ್ರು. ಹೋಗುವಾಗ ನಿಮ್ಗೇನಾದ್ರೂ ಹೇಳಿ ಹೋಗಿದ್ರೆ, ಯಾರ ಜೊತೆ ಸೇರಿ ಹೋಗಿದ್ರು ಏನಾದ್ರೂ ಗೊತ್ತಿತ್ತ ಸರ್?
ಇದರಲ್ಲಿ ಮೇಯ್ನಾಗಿ ನನ್ನ ಮಗಳು ಕ್ರಿಕೆಟ್ ಫ್ಯಾನೇ ಅಲ್ಲ. First of all she is not a cricket fan.
Okay,
ಅವಳು ನಾರ್ಮಲ್ ಫಸ್ಟ್ ಇಯರ್ ಇಂಜಿನಿಯರಿಂಗ್ ಓದ್ತಾ ಇದ್ಲು, ನಾರ್ಮಲಾಗಿ ಹೋಗಿದ್ದಾಳೆ. ಎರಡು ಗಂಟೆಗೆ ಫೋನ್ ಮಾಡಲಿದ್ದು, ನಾವೀಗ ಹೋಗ್ತಾ ಇದ್ದೀವಿ ಅಂತ.
ಕಾಲೇಜಿಗೆ ಹೋದವರು.
ಕಾಲೇಜ್ಗೆ ಬಂದು ಅಲ್ಲಿಂದ ಹೋಗಿದ್ದಾರೆ.
ಹ್ಮ್
ಇದು ಸಿಲ್ಕ್ ಇನ್ಸ್ಟಿಟ್ಯೂಟಿಂದ ಹೊರ್ಟೋಗಿದ್ದಾರೆ ಎಲ್ಲರೂ. ಆಮೇಲೆ ಅಗೇನ್ ಮೂರು ಗಂಟೆಗೆ ನನಗೆ ಪುನಃ ಕಾಲ್ ಮಾಡಿದ್ದಾಳೆ, ಇಡೀ ಮೆಟ್ರೋದಲ್ಲಿ ನಾವು ಮಾತ್ರ ಇದ್ದೀವಿ, ಇನ್ಯಾರು ಇಲ್ಲ ಅಂತ.
ಹ್ಮ್ ಹ್ಮ್
ಆಮೇಲೆ ನಾಲ್ಕೂವರೆದ ಮೇಲೆ ಯಾವ ಫೋನ್ ನಂಗೆ ಬರಲಿಲ್ಲ, ನಾನು ಟ್ರೈ ಮಾಡ್ತಾನೆ ಇದ್ದೆ.
ಹ್ಮ್
ಆಮೇಲೆ ಐದೂವರೆ ಗಂಟೆಯಿಂದ ಡೈರೆಕ್ಟಾಗಿ ಮಣಿಪಾಲ್ ಹಾಸ್ಪಿಟ್ಲಿಂದ doctor, some lady doctor phone ಮಾಡಿದ್ರು ನನಗೆ, ಈ ಥರ ಡೆತ್ ಆಗಿದೆ ಅಂತೇಳಿ.
ಡಾಕ್ಟ್ರು ಕಡೆ
ಡಾಕ್ಟ್ರ್ ಕಡೆಯಿಂದಲೇ ಬಂದಿದ್ದು ನನಗೆ.
ಸರ್. ಅವರು ಈ ಥರ ವಿಷಯ ಗೊತ್ತಾಯಿತು ಆ್ಯಂಡ್ ಈಗ ಅವ್ರ ಕಾರ್ಯ ಎಲ್ಲ ಮುಗ್ದಿದೆ. ಆ್ಯಂಡ್ ಇದಕ್ಕೆ ಸರ್ಕಾರ ಒಂದಿಷ್ಟು ಜನ ಪೊಲೀಸ್ನವ್ರನ್ನ ಹೊಣೆ ಮಾಡ್ತು, ಒಂದಿಷ್ಟು ಅಧಿಕಾರಿಗಳನ್ನ ಹೊಳೆ ಹೊಣೆ ಮಾಡಿ ತಲೆದಂಡ ಮಾಡ್ತು. ನಿಮಗೆ ಈ ಸರ್ಕಾರ ತೆಗೆದುಕೊಂಡಂತಹ ನಿರ್ಧಾರ ಏನ್ ಅನ್ಸುತ್ತೆ ಸರ್ ನಿಮಗೆ?
ನೋಡಿ, ಈಗ ಆಗಿರೋದು ಒಂದು ಕ್ಲಬ್ ಅಷ್ಟೇ, ಇದೇನು ಅಂತಾರಾಷ್ಟ್ರೀಯ ಪ್ಲಾನ್ ಅಂತ ಕ್ರೇಜಿಯಲ್ಲಿ ಮಕ್ಕಳು ಹೋಗಿದ್ದಾರೆ ನಿಜ ಒಪ್ಕೊಂಡು. ಆದರೆ ಮುಂಜಾಗ್ರತಾ ಕ್ರಮ ಯಾವುದು ತಗೊಳ್ಳೋದು, ಈ ಥರ ಮಾಡಿದರೆ ಈ ಥರ ಆಗುತ್ತೆ. ಇದಕ್ಕೆ ನಾನು ಒಳ್ಳೆಯ ಉದಾಹರಣೆ ಕೊಡ್ತೀನಿ. ಪುನೀತ್ ರಾಜ್ಕುಮಾರ್ದು ಶವಯಾತ್ರೆ ಆಯಿತು, ಎಷ್ಟು ಲಕ್ಷ ಜನ ಏನಾದರೂ ಡ್ಯಾಮೇಜ್ ಆಯಿತಾ? ಸರ್ಕಾರ ಒಪ್ಕೋಬೇಕು ನಮ್ಮದೇ ತಪ್ಪು ಅಂತ. ಅದನ್ನು ಬಿಟ್ಟು ಅವ್ರ ಮೇಲೆ ಇವ್ರ ಮೇಲೆ ಹಾಕೋದು ಅದು ಯಾವತ್ತೂ ಸರಿಯಾದ ಕ್ರಮ ಅಲ್ಲ.
ಇನ್ನೂ ಹೆಚ್ಚಿನ ವಿಷಯ ಏನಂತಂದ್ರೆ ಸರ್, ಆರ್ ಸಿ ಬಿಗೆ ಎಷ್ಟು ಲಕ್ಷಗಟ್ಟಲೆ ಜನ ಫ್ಯಾನ್ಸ್ ಇದ್ದಾರೆ, ಎಷ್ಟು ಕೋಟಿಗಟ್ಟಲೆ ಫ್ಯಾನ್ಸ್ ಇದ್ದಾರೆ, ಆ್ಯಂಡ್ ಆ ಕಪ್ಪು ಗೆಲುವಿಗೋಸ್ಕರ ಎಷ್ಟೋ ಜನರು ಕಾಯ್ತಾ ಇದ್ದಾರೆ ಅನ್ನೋ ವಿಚಾರ ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಹಾಗಾಗಿ ಆರ್ ಸಿ ಬಿ ಕಪ್ಪು ರಾತ್ರಿ ಗೆದ್ದ ತಕ್ಷಣ ಬೆಳಿಗ್ಗೆ ಅದರ ವಿಜಯೋತ್ಸವ ಅವಶ್ಯಕತೆ ಇಲ್ಲ ಅಂತ ಏನಾದರೂ ಅನ್ಸುತ್ತಾ ಸರ್ ನಿಮ್ಗೆ?
ಅದೇ ಹೇಳಿದ್ದು, ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ನನಗೆ ಗೊತ್ತಿದ್ದಾಗ ಏನು ಹೇಳಿದ್ದಾರೆ, ಅದು ಬೇಡವಾಗಿತ್ತು ನಮಗೆ, ನಮ್ಮ ಟೈಮಲ್ಲಿ ನೀವು ಮಾಡಬೇಕಿತ್ತು. ಇವರು ಮಾಡದೆ ಹೋದರು. ನೋಡಿ, ಈಗ ಹನ್ನೊಂದು ಜನ ಪ್ಲೇಯರ್ಸ್ ಆಡಿದ್ದಾರೆ, ಹನ್ನೊಂದು ಜನ ಸತ್ತೋಗಿದ್ದಾರೆ. ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಅಷ್ಟೇ, ಕರೆಕ್ಟಾ? ಒಬ್ಬೊಬ್ರಿಗೆ ಒಬ್ಬೊಬ್ಬರು, ಎಲ್ಲರೂ ತೊಗೋಬೇಕು ಅದನ್ನು. ಹನ್ನೊಂದು ಪ್ಲೇಯರ್ಸ್ ಹನ್ನೊಂದು ಸತ್ತೋಗಿದೆ. ಇನ್ನೂ ಎಷ್ಟು ಜನ ಇಂಜುರೀಸ್ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ನೀವು ಹೇಳ್ದಾಗಿನೇ ಹನ್ನೊಂದು ಜನ ಸತ್ತೋದ್ರು, ಸಾಕಷ್ಟು ಜನ ಇಂಜುರೀಸ್ಗಳಾದ್ರು, ಗಾಯಾಳುಗಳಿದ್ರು. ಆದ್ರೆ ಸರ್ ಏನು ಅಂತಂದ್ರೆ ಇದೇ ಘಟನೆ ಬೇರೆ ಒಂದು ರಾಜ್ಯದಲ್ಲಿ ಸೂಪರ್ ಸ್ಟಾರ್ ಅಲ್ಲು ಅರ್ಜುನ್ ಅವರು ಹೋದಾಗ ಇಂಥದೇ ಒಂದು ಘಟನೆ ನಡೀತು. ಒಂದು ಮಹಿಳೆ ಅದಕ್ಕೆ ಬಲಿಯಾದಾಗ ಪೊಲೀಸ್ನವರು ಅಲ್ಲು ಅರ್ಜುನ್ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸ ಮಾಡಿದ್ರು. ಆದ್ರೆ ಇಲ್ಲಿ ಯಾರನ್ನ ಅರೆಸ್ಟ್ ಮಾಡಬೇಕು ಅನ್ನೋ ಪ್ರಶ್ನೆ ಮೂಡುವಷ್ಟರಲ್ಲಿ ಪೊಲೀಸ್ನವ್ರನ್ನ ಕೆಲಸದಿಂದ ತೆಗ್ದಿದ್ದಾರೆ, ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನೋಡಿ, ಇದನ್ನು ಫಸ್ಟ್ ಆರ್ಗನೈಸ್ ಯಾರು ಮಾಡಿದ್ದಾರೆ ಅವ್ರನ್ನೀಗ ತೆಗ್ದಿದ್ದಾರೆ, ಹೆಚ್ಚು ಕಮ್ಮಿ ತೆಗ್ದಿದ್ದಾರೆ. ಬಟ್ ಆರ್ಗನೈಸರ್ಗೆ ಸಪೋರ್ಟ್ ಮಾಡಿರ್ತಾರಲ್ಲ, ಅವರು ಹೋಗ್ಬೇಕಲ್ಲ. ಈಗ ನನ್ನ ಮಗಳು ಸತ್ತೋಗಿದ್ದಾಳೆ, ನನ್ನ ಮಗಳು ಸತ್ತೋದ್ಲು, ನಿಮ್ಮ ಮಗಳು ಹಂಗೆ, ಅದು ಅದು ಪದ್ಧತಿ ಅಲ್ಲ. ಸರಿಯಾದ ಕ್ರಮ ತಗೊಳ್ಬೇಕಿತ್ತು, ಇಲ್ಲಾಂದರೆ ಬಿಟ್ಬಿಡ್ಬೇಕಿತ್ತು. ಜಸ್ಟ್ ಒಂದು ಕ್ಲಬ್ಬು ಟ್ರೋಫಿ ವಿನ್ ಹಾಕಿದ್ ಈ ಥರ ಮಾಡ್ತಾರೆ ಅಂದರೆ ನೀವು ಆಲೋಚನೆ ಮಾಡಿ. ನಿಮಗೆ ಮೀಡಿಯಾದವ್ರಿಗೆಲ್ಲ ಗೊತ್ತಿತ್ತಾನೆ, ಗೊತ್ತಿಲ್ಲದ ಯಾವುದಿಲ್ಲ ತಾನೆ? ಏನಾದ್ರು ಇದೆಯಾ ಬೇರೆ? ಕಳ್ಕೊಂಡಿರೋದು ನಾನು ಒಂದೆರಡು ವರ್ಷ ಅಲ್ಲ, ಹತ್ತೊಂಬತ್ತು ವರ್ಷ. ಫಸ್ಟ್ ಹೇಳಿ ಗೊತ್ತಾ ನಿಮಗೆ? ಆ ನೋವು ನನಗೆ ಗೊತ್ತು.
ಸಾರಿ ಸರ್, ನಿಮ್ ನಿಮ್ಮ ನೋವು ಏನಾದ್ರು ನಮಗೆ ಅರ್ಥ ಆಗುತ್ತೆ. ಯಾಕಂತಂದ್ರೆ ಇದೇ ಘಟನೆ ನಮ್ಮ ಮನೇಲಾದ್ರೂ ಕೂಡ ನಾವು ಇದೇ ರೀತಿ ರಿಯಾಕ್ಟ್ ಮಾಡ್ತೀವಿ. ಆದ್ರೆ ಪರಿಸ್ಥಿತಿ ಏನು ಅಂದ್ರೆ ಸರ್, ನಿಜವಾಗಿನೂ ಇಂಥದ್ದೊಂದು ಅಮಾಯಕರು ಬಲಿಯಾದ್ರೂ ಕೂಡ ಸರಿಯಾದ ಶಿಕ್ಷೆ ತಗೊಳ್ಳಿಕ್ಕೆ ಯಾರೂ ಕೂಡ ಸಿದ್ಧರಿಲ್ಲ, ಯಾರೂ ಕೂಡ ತಮ್ಮ ತಪ್ಪನ್ನ ಒಪ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಅದು ನೋವಿನ ಸಂಗತಿ. ಅದಕ್ಕಿಂತ ಹೆಚ್ಚಾಗಿ ಸರ್ಕಾರ ಕಾರ್ಯಕ್ರಮ ಮಾಡ್ಲೇಬೇಕು ಅಂತ ಎರಡೆರಡು ಕಡೆ ಕಾರ್ಯಕ್ರಮ ನಡೆಸಿದ್ರು. ಆದ್ರೆ ಸರ್ಕಾರ ಇವತ್ತು ಕೈ ಕಟ್ಟಿ ಕುಳಿತುಕೊಂಡಿದೆ. ಯಾವುದೋ ಒಂದು ಐದು ಜನ ಪೊಲೀಸ್ನವ್ರನ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿ ಅವ್ರು ಕೈ ಕಟ್ಟಿ ಕುಳಿತಿದ್ದಾರೆ. ಹಾಗಾಗಿ ಏನು ಯಾರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಮಾಡ್ಬೇಕು ಅಂದ್ರೆ ಒಂದು ಪರಿಹಾರ ಘೋಷಣೆ ಮಾಡಿದ್ರು, ಒಂದು ಐದು ಜನ ಸಸ್ಪೆಂಡ್ ಮಾಡಿದ್ರು, ಇದು ಮಾತ್ರ ಸಾಕು ಅನ್ನುವ ಮನಸ್ಥಿತಿಲಿದ್ದಾರೆ ಸರ್ಕಾರಕ್ಕೆ. ಸರ್, ಕೊನೆಯದಾಗಿ ನೀವು ಏನ್ ಹೇಳ್ತೀರಾ?
ಅಂದರೆ ಮೃತಪಟ್ಟವ್ರಿಗೆ ಎಲ್ಲರಿಗೂ ನೀವು ಪರಿಹಾರ ಕೊಡ್ತಾರಂದರೆ ಅದು ಎಂಡ್ ಆಗೋದೇ ಇಲ್ಲ. ಎಲ್ಲರೂ ಕೊಡ್ತಾನೆ ಹೋಗಿ ಅಲ್ಲ, ನಿಮ್ಮ ಮನೆಯವ್ರಿಗೂ ಪರಿಹಾರ ಕೊಟ್ಕೊಳ್ಳಿ ನೀವು. ಅಲ್ಲಿ ವಿಧಾನಸೌಧ ಮುಂಭಾಗದಲ್ಲಿ ಎಷ್ಟು ಜನ ಕೂತಿದ್ರು, ಎಷ್ಟು ಜನಕ್ಕೆಲ್ಲ ಹೈ ಸೆಕ್ಯೂರಿಟಿ ಕೊಟ್ಟಿದ್ರು?
ಅಲ್ವಾ? ಈಗ ಎಷ್ಟು ಜನ ತೀರೋಗಿದ್ದಾರೆ, ಅವರೇನು ಸಾಮಾನ್ಯದವರು, ಅವರೆಲ್ಲ ಚೆನ್ನಾಗಿರೋ ಫ್ಯಾನ್ ಅಂದು ಎಲ್ಲ ಯಂಗ್ಸ್ಟರ್ಸೇ ತೀರೋದು. ನೀವು ನಿಮ್ಮ ಮೀಡಿಯಾ ಮುಖಾಂತರ ಗ್ಯಾದರ್ಗಳಿಂದ ಯಾರು ಸೇರಬೇಡಿ ಅಂತ ಕೊಡಿಯಲ್ಲ ಒಂದು ಮೆಸೇಜ್. ಈಗ ನನ್ನ ಕೇಳ್ತಾರೆ ನಾಲ್ಕು ಜನ ನೋಡ್ತಾರೆ, ಅಲ್ಲಿಗೆ ಮುಗೀತು. ಇನ್ನು ಎರಡು ದಿನ ಆದರೆ ಇದು ಇನ್ನು ನಿಮಗೆ ಬೇರೆ ಯಾವುದು ವಿಷಯ ಸಿಗುತ್ತೆ, ನನಗೆ ಸಿಗಲ್ಲ ಇನ್ನು ಅಷ್ಟೇ. Thank you.
S, ಇದಿಷ್ಟು ಚಿನ್ಮಯ್ ಅವರ ತಂದೆ ಮಾತಾಗಿದೆ. ಆ, ಮಗಳನ್ನ ಕಳ್ಕೊಂಡಂತಹ ನೋವು ಅವರಲ್ಲಿದೆ. ಹಾಗೇನೆ ಸರಿ ಆ, ಸರ್ಕಾರ ಇದಕ್ಕೆ ಸಂಬಂಧಪಟ್ಟಾಗಿ ಸರಿಯಾದ ನಿರ್ಧಾರ ಕೂಡ ತಗೊಳ್ಳದೆ, ಕ್ರಮ ಕೂಡ ಜರುಗಿಸದೆ, ಮತ್ತೆ ಮುಂದೆ ಈ ರೀತಿಯಾದಂತಹ ಪರಿಸ್ಥಿತಿ ಯಾರಿಗೂ ಆಗಬಾರ್ದು ಅನ್ನುವಂತಹ ನೋವನ್ನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ಶಮಿ ಶೆಟ್ಟಿ.